ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ಇದು ಬುಧವಾರ ಅಂದರೆ ಹಬ್ಬಕ್ಕೆ ಅಂತೇಳ್ಬಿಟ್ಟು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಹಬ್ಬದ ದಿನದ vlog ನ್ನು ಮತ್ತು ಹಿಂದಿನ ದಿನ vlog ನ್ನು ಒಂದೇ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಇನ್ ಕೇಸ್ ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಹಿಂದಿನ ವಿಡಿಯೋಸನ್ನು ಸಹ ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಸಂಡೇಗೊಮ್ಮೆ ಮನೆ ಫುಲ್ ಕ್ಲೀನ್ ಮಾಡೋ ಕೆಲಸನೇ ಇರೋದ್ರಿಂದ ಹಬ್ಬಕ್ಕೆ ಅಂತ ಜಾಸ್ತಿ ಡೀಪ್ ಕ್ಲೀನ್ ಏನು ಮಾಡೋಕ್ಕೆ ಹೋಗ್ತಾ ಇಲ್ಲ. ಸುಮ್ಮನೆ ಹಾಗೆ ಒರೆಸ್ಕೊಳ್ಳೋದು ಮತ್ತು ಎಲ್ಲೆಲ್ಲ ಡಸ್ಟ್ ಇರುತ್ತೆ ಅಲ್ಲೆಲ್ಲ ನೀಟಾಗಿ ಒರೆಸ್ಕೊಳ್ಳೋ ಕೆಲಸ ಮಾಡ್ಕೊಳ್ತಾ ಇದ್ದೀನಿ. ಅದರಲ್ಲೂ ಈ ಥರ ಕ್ಲೈಮೇಟ್ ಇವಾಗಂತೂ ತುಂಬ ಮಳೆ ಸೀಸನ್ ಆಗಿರೋದ್ರಿಂದ ಹೊರಗಡೆ ಅಂತೂ ಬಿಸಿಲೇ ಕಾಣ್ತಾ ಇಲ್ಲ. ಈ ಬಿಸಿಲಿನ ವಾತಾವರಣ ಇಲ್ಲದೆ ಇರೋದ್ರಿಂದ ಮನೆ ಫುಲ್ಲು ಡಸ್ಟ್ ಹಿಡ್ದಂಗಾಗಿ ಮತ್ತು ಲೈಟಾಗಿ ಸ್ಮೆಲ್ ಕೂಡ ಬರ್ತಾ ಇರುತ್ತೆ. ಅದರಲ್ಲೂ ನಾವು ಫರ್ನಿಚರ್ಸ್ ಏನಾದರೂ ಕಬೋರ್ಡ್ ಮತ್ತು ಈ ಥರದ್ದೇನಾದರೂ ವುಡ್ದು ಏನಾದರೂ ಯೂಸ್ ಮಾಡ್ತಿದ್ರೆ ತುಂಬ ಒಂಥರ ಸ್ಮೆಲ್ ಆದಂಗಾಗಿರುತ್ತೆ. ಅದರಲ್ಲೂ ಇನ್ನು ಮೂರ್ನಾಲ್ಕು ದಿನ ಏನಾದರೂ ಕದ ಹಾಕ್ಕೊಂಡು ಊರಿಗೇನಾದರೂ ಹೋಗಿ ಬಂದರೆ ಮತ್ತಿಷ್ಟು ಫುಲ್ಲು ಮನೆಯೆಲ್ಲ ಸ್ಮೆಲ್ ಒಂಥರ ಸ್ಮೆಲ್ ಬರ್ತಾ ಇರುತ್ತೆ. ಸೊ ನಾನು ಊರಿಗೆ ಹೋಗಿರೋದ್ರಿಂದ ಮನೆ ಫುಲ್ಲು ಒಂಥರ ಸ್ಮೆಲ್ ಬಂದಂಗಾಗಿತ್ತು. ಹಾಗಾಗಿ ಬೇಗ ಮನೆ ಕ್ಲೀನ್ ಮಾಡಿಕೊಂಡು ನಾಳೆ ಹಬ್ಬಕ್ಕೆಲ್ಲ ರೆಡಿ ಮಾಡ್ಕೊಳ್ಳೋಣ ಅಂತೇಳ್ಬಿಟ್ಟು ಲೈಟಾಗಿ ಸಂಡೇಸ್ ಎಲ್ಲ ಕ್ಲೀನ್ ಮಾಡ್ಕೊಂಡಿರ್ತೀನಿ. ಸೊ ಈಗ ಲೈಟಾಗಿ ಧೂಳಿರ್ದಿರೋ ಕಡೆ ಈ ಗ್ಲಾಸಸ್ಸು, ವಿಂಡೋ ಮತ್ತು ಫ್ರಿಜ್ ಮೇಲೆ ಈ ಥರದನ್ನೆಲ್ಲ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟೇ ಕ್ಲೀನ್ ಮಾಡಿಕೊಂಡ್ರು ಎಷ್ಟೇ ನೀಟಾಗಿ ಇಟ್ಕೊಳ್ಬೇಕು ಅಂತಂದ್ರೂ ರೋಡ್ ಸೈಡೇ ಮನೆ ಇರೋದ್ರಿಂದ ಅಷ್ಟು ಗಲೀಜು ಅಂದರೆ ಧೂಳು ಥರ ಡಸ್ಟು ಹಿಡ್ದೇ ಹಿಡ್ದಿರುತ್ತೆ. ಹಾಗಾಗಿ ನಾನು ಸಂಡೇಸ್ ಯಾವಾಗಲೂ ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಈ ಕ್ಲೀನ್ ಮಾಡೋ ಕೆಲಸ ಯಾಕಪ್ಪ ಅಂತ ಅನ್ಸ್ಬಿಡುತ್ತೆ ಒಮ್ಮೊಮ್ಮೆ. ಯಾಕೆ ಅಂದರೆ ಎಷ್ಟು ಕ್ಲೀನ್ ಮಾಡಿದ್ರೂ ದಿನಾ ಡೈಲಿ ಅದೇ ರೊಟೀನ್ ಕೆಲಸ ಮಾಡಿ ಮಾಡಿನೇ ಬೇಜಾರಾಗೋಗಿರುತ್ತೆ. cleaning ಪರ್ಪಸ್ಸಿಗೆ ಅಂತ ಹೇಳ್ಬಿಟ್ಟು ಯಾವುದೇ ರೀತಿಯ ಪೌಡರ್ ಆಗಲಿ ಲಿಕ್ವಿಡ್ ಆಗಲಿ ಯೂಸ್ ಮಾಡೋದಿಲ್ಲ. ನಾರ್ಮಲಾಗಿ ನಾವೆಲ್ಲ ಮನೆಗಳಲ್ಲಿ ಯೂಸ್ ಮಾಡ್ತೀವಲ್ಲ ಫಿನೈಲ್, ಅದರಿಂದನೇ ಕ್ಲೀನ್ ಮಾಡ್ಕೊಂಡು ಬಿಟ್ಟಿರ್ತೀನಿ ಫುಲ್ಲು ಮನೆಯೆಲ್ಲ. ಇದು ಮುಂದಿನ ದಿನ ಅಂದರೆ ಬುಧವಾರದ ದಿನ vlog ಆಗಿರುತ್ತೆ. ಬೆಳಗ್ಗೆ ಬೇಗ ಎದ್ದು ಸಿಂಪಲಾಗಿ ಈ ರೀತಿಯಾಗಿ ಒಂದು ರಂಗೋಲಿ ಹಾಕ್ಕೊಂಡಿದ್ದೀನಿ. ಇವತ್ತಿನ ರಂಗೋಲಿ ಹೇಗಿದೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆಯೇ ತುಳಸಿ ಕಟ್ಟೆಗೂ ವಿಭತ್ತಿ ಅರಿಶಿನ ಕುಂಕುಮ ಹಚ್ಚಿ ಸಿಂಪಲ್ಲಾಗಿ ಒಂದು ಬಾರ್ಡರ್ ಡಿಸೈನ್ ಹಾಕಿ ಇಲ್ಲೂ ಪೂಜೆ ಮಾಡ್ಕೊಂಡಿದ್ದೀನಿ. ಇನ್ನು ನಿನ್ನೆನೇ ಮನೆಯೆಲ್ಲ ಕ್ಲೀನ್ ಮಾಡ್ಕೊಂಡ್ಮೇಲೆ ಹೊಸಲಿಗೆ ನಾರ್ಮಲಾಗಿ ವಿಭತ್ತಿ ಅರಿಶಿನ ಕುಂಕುಮ ಹಚ್ತಾ ಇದ್ದೆ. ಈ ಸಿಂಪಲ್ಲಾಗಿ ಡಿಸೈನ್ ಆಗಿ ಕಾಣಲಿ ಅಂತ ಹೇಳ್ಬಿಟ್ಟು ಪೇಂಟಲ್ಲಿ ವೈಟ್ ಕಲರ್ ಪೇಂಟಲ್ಲಿ ಈ ಥರ ಡಿಸೈನ್ ಮಾಡಿದ್ದೀನಿ. ಸಿಂಪಲ್ಲಾಗಿ ಪೂಜೆನೂ ಸಹ ಮುಗಿಸ್ಕೊಂಡಿದ್ದೀನಿ. ನಮ್ಮೂರಲ್ಲಿ ನಾರ್ಮಲ್ಲಾಗಿ ಅಂದರೆ ಈ ಬೀದಿ ಬೀದಿಗಳಲ್ಲೆಲ್ಲ ಮತ್ತು ಏರಿಯಾಗೊಂದು ಅಂತ ಹೇಳ್ಬಿಟ್ಟು ಗಣೇಶನ ಇಟ್ಟು ಮನೆಗಳಲ್ಲೂ ಸಹ ಪುಟ್ಟ ಗಣಪತಿನ ಇಟ್ಟು ಚಿಕ್ಕದಾಗಿ ಏನು ಡೆಕೋರೇಷನ್ ಎಲ್ಲ ಮಾಡಿ ಪೂಜೆ ಮಾಡ್ತಾರೆ. ಬಟ್ ನಾನು ಆ ಥರ ಯಾವುದೇ ಗಣಪನ ಇಟ್ಟು ಪೂಜೆ ಮಾಡೋದು ಮಾಡಿಲ್ಲ. ಸಿಂಪಲಾಗಿ ಪೂಜೆ ಮಾಡಿಕೊಂಡು ಈ ರೀತಿಯಾಗಿ ಇವತ್ತು ರೆಡಿಯಾಗಿದ್ದೀನಿ. ಸ್ಯಾರಿ ಉಟ್ಕೊಂಡಿದ್ದೀನಿ. ಸ್ಯಾರಿ ಹೇಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಈ ಸ್ಯಾರಿಗೆ ಮಿಸ್ ಮ್ಯಾಚ್ ಆಗ್ತಿದೆ ಈ ಬ್ಲೌಸ್ ಬಂದ್ಬಿಟ್ಟು. ಆ್ಯಕ್ಚುಲಿ ಸ್ಯಾರಿ ಬ್ಲೌಸನ್ನು ಹೊಲ್ಸ್ಕೋಬೇಕಾದ್ರೆ ಅದು ಸ್ವಲ್ಪ ನನಗೆ ಸರಿ ಅನ್ನಿಸ್ಲಿಲ್ಲ, ಹಾಗಾಗಿ ಆ ಬ್ಲೌಸ್ ಹಾಕ್ಕೊಳ್ದಿರ ಬ್ಲ್ಯಾಕ್ ಆಲ್ಮೋಸ್ಟ್ ಮ್ಯಾಚ್ ಆಗುತ್ತೇನೋ ಅಂತ ಹೇಳ್ಬಿಟ್ಟು ಟ್ರೈ ಮಾಡಿ ಹಾಕ್ಕೊಂಡಿದ್ದೀನಿ. ಹೇಗಿದೆ ಅಂತ ಹೇಳ್ಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಆಲ್ಮೋಸ್ಟ್ ಇವತ್ತು ನಾನು ಹಾಕ್ಕೊಂಡಿರೋ ಬ್ಯಾಂಗಲ್ಸ್ ಆಗಲಿ, ಸ್ಯಾರಿ, ಈ ಕರಿಮಣಿ ಸರ ಆಗಲಿ ಎಲ್ಲನೂ ಮೀಶೋಯಿಂದನೇ ತರಿಸ್ಕೊಂಡಿರೋದು. ಸೊ ಇನ್ ಕೇಸ್ ನಿಮ್ಗೇನಾದರೂ ಈ ಪ್ರಾಡಕ್ಟ್ಸ್ ಲಿಂಕ್ ಬೇಕಾಗಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮನೆ ಪೂಜೆ ಕೆಲಸ ಎಲ್ಲ ಮುಗಿಸ್ಕೊಂಡು ಅಮೃತಕ್ಕ ಅವ್ರ ಮನೆಗೆ ಹೋಗಿದ್ವಿ. ವರ್ಷ ವರ್ಷ ಅವ್ರ ಮನೆಗೆ ಹೋಗ್ತೀನಿ. ಆ್ಯಕ್ಚುಲಿ ಲಾಸ್ಟ್ ಇಯರನ್ನು ಅಮೃತಕ್ಕ ಅವ್ರ ಮನೆಯಲ್ಲಿನೇ ಗಣೇಶನ ಹಬ್ಬವನ್ನು ಸೆಲೆಬ್ರೇಟ್ ಮಾಡಿದ್ವಿ. ಈ ವರ್ಷನೂ ಅಕ್ಕ ಕರೆದಿದ್ರು, ಸೊ ಹಂಗಾಗಿ ಅವ್ರ ಮನೆಗೆ ಪೂಜೆಗೆ ಅಂತ ಹೋದ್ವಿ.
ನೀನೇ ವಿನಾಯಕ, ನೀ ಫಲದಾಯಕ, ನೀನೇ ವಿನಾಯಕ, ನೀ ಫಲದಾಯಕ, ನೀನೇ ವಿನಾಯಕ, ಭಜನೆ ಸಿದ್ಧಿಸು ಯಮಗೆ ವಿನಾಯಕ, ಭಜನೆ ಸಿದ್ಧಿಸು ಯಮಗೆ ವಿನಾಯಕ.
ಪೂಜೆ ಎಲ್ಲ ಮುಗಿಸ್ಕೊಂಡು ಮಕ್ಕಳೆಲ್ಲ ಅಂದರೆ ಸಣ್ಣ ಮಕ್ಕಳೆಲ್ಲ ಪಟಾಕಿ ಸಿಡ್ಸೋದಕ್ಕೆ ಸ್ಟಾರ್ಟ್ ಮಾಡಿದ್ರು. ನನಗಂತೂ ಸಿಕ್ಕಾಪಟ್ಟೆ ಹೆದರಿಕೆ. ಫಸ್ಟ್ ಪಟಾಕಿ ಅಂತ ಹೇಳ್ಬಿಟ್ಟು ಸ್ವಲ್ಪ ದೂರನೇ ಸರಿತಿದ್ದೆ. ಇತ್ತೀಚೆಗೆ ಅಂದರೆ ನನ್ನ ಮಗಳೂ ಹೆದರ್ತಾ ಇದ್ದಾಳೆ. ಆ್ಯಕ್ಚುಲಿ ಹೋದ ವರ್ಷ ಈ ಟೈಮಲ್ಲಿ ಈ ಥರ ಒಂದು ಸುರ್ಸುರು ಬಾಣ ಅಂತೀರಲ್ಲ, ಅದನ್ನೆಲ್ಲ ತಗೊಂಡು ಆಕಿನೂ ಹಚ್ತಿದ್ಲು. ಬಟ್ ಈ ಸಲ ತುಂಬ ಹೆದರ್ಕೊಂಡು ಹಿಂದೆ ಹಿಂದೆ ಸರಿತಿದ್ಲು. ನಾವು ಎಷ್ಟೇ ಟ್ರೈ ಮಾಡಿ ಹಚ್ಚಿಸ್ಬೇಕು ಆಕೆ ಕೈಯಲ್ಲಿ ಅಂತ ಹೇಳ್ಬಿಟ್ಟು ಟ್ರೈ ಮಾಡಿದ್ರು ಅವಳಂತೂ ಹೆದರ್ಕೊಂಡು ಹಿಂದೆನೇ ಹೋಗ್ತಾ ಇದ್ಲು. ಮನೆಯಲ್ಲಿ ಒಬ್ಬರು ಇಬ್ಬರು ಇಲ್ಲ ನಮ್ಮ ಫ್ಯಾಮ್ಲಿಯಲ್ಲಿ ನಾಲ್ಕೈದು ಜನ ಇರ್ತಾರಲ್ವ, ಆ ರೀತಿ ಹಬ್ಬ ಸೆಲೆಬ್ರೇಟೇ ಮಾಡೋದೇ ಬೇರೆ. ಇಲ್ಲಿ ಈ ರೀತಿಯಾಗಿ ಎರಡು ಮೂರು ಫ್ಯಾಮ್ಲಿ ಸೇರಿಕೊಂಡು ಹಬ್ಬನ ಸೆಲೆಬ್ರೇಟ್ ಮಾಡೋದು ತುಂಬ ಚೆನ್ನಾಗಿರುತ್ತೆ ಅಲ್ವಾ. ನಿಮಗೆ ಯಾವ ರೀತಿಯಾಗಿ ಹಬ್ಬ ಸೆಲೆಬ್ರೇಟ್ ಮಾಡೋದು ಇಷ್ಟ ಅಂತೇಳ್ಬಿಟ್ಟು ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಅದೇ ರೀತಿ ಊಟನೂ ಅಲ್ಲೇ ಇತ್ತು, ಸೊ ಹಂಗಾಗಿ ಪ್ರಸಾದನ ತಗೊಂಡ್ವಿ. ಇದಾಗಿತ್ತು ಇವತ್ತಿನ ವಿಡಿಯೋ. ನಮ್ಮ ಊರಲ್ಲಿ ಅಂದರೆ ನಮ್ಮ ಕಡೆಯಿಂದ ನಮ್ಮ ಮನೆಯಲ್ಲಿ ನಾವು ಮಾಡಿದಂತಹ ಹಬ್ಬದ ಸೆಲೆಬ್ರೇಷನ್ ಇದಾಗಿರುತ್ತೆ. ಸೊ ಈ ವಿಡಿಯೋ ನಿಮ್ಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ವೇಟ್ ಮಾಡ್ತೀರಿ. ಬಾಯ್.